ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಿನ್ನೆಯಿಂದ ಸರ್ಕಾರಕ್ಕೆ ಮುಜುಗರ ಆಗುವಂತಹ ಒಂದು ದೊಡ್ಡ ಹಗರಣ ಬೆಳಕಿಗೆ ಬಂದಿದೆ. ಈ ಒಂದು ಹಗರಣವನ್ನು ಬಯಲಿಗೆ ತಂದವರು ಬೇರೆ ಯಾರೂ ಅಲ್ಲ, ಆಡಳಿತ ಪಕ್ಷ ಅಂದರೆ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರುವಂತಹ BR Patil ಅವರೇ ಹೊರಗಡೆ ತಂದಿದ್ದಾರೆ. ಅದು ಕೂಡ ವಸತಿ ಸಚಿವ ಜಮೀರ್ ಅಹಮದ್, ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಜಮೀರ್ ಅಹಮದ್ ಅವರ ಇಲಾಖೆಯಲ್ಲಿ ನಡೆದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿಚಾರ ಹೊರಗಡೆ ತಂದಿದ್ದಾರೆ. ಆಡಿಯೋ ಕೂಡ ಬ್ಲಾಸ್ಟ್ ಆಗಿದೆ. ಆಡಿಯೋ ವೈರಲ್ ಆಗುತ್ತಾ ಇದ್ದ ಹಾಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಬಹಳ ಮುಜುಗರ ಉಂಟಾಗಿದೆ. ಅದರಲ್ಲೂ ಕೂಡ ಮುಖ್ಯಮಂತ್ರಿ Siddaramaih ಅವರಿಗೆ ಬಹಳ ಅಂದರೆ ಬಹಳ ಮುಜುಗರ ಉಂಟಾಗಿದೆ. ಯಾಕೆಂದ್ರೆ ಗೆಳೆಯರೆ, ಈ ಒಂದು ಸರ್ಕಾರ ಬಂದಾಗಿನಿಂದ ಒಂದಾದ ಮೇಲೆ ಒಂದು ಹಗರಣಗಳು ಕೂಡ ಬ್ಲಾಸ್ಟ್ ಆಗುತ್ತಾ ಇದ್ದಾವೆ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈಕಮಾಂಡ್ ಕೂಡ ಎಂಟ್ರಿ ಆಗಿದೆ. ಹಾಗಾದರೆ ಗೆಳೆಯರೆ, ಈ ಆಡಿಯೋ ವಿಚಾರ ಮತ್ತು ವಸತಿ ಇಲಾಖೆಯಲ್ಲಿ ನಡೆದಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಈ ಒಂದು ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿರೋದನ್ನ ಸ್ವತಃ ಕಾಂಗ್ರೆಸ್ ಪಕ್ಷದ ಆಳಂದ ಶಾಸಕ BR Patil ಅವರೇ ಈಗ ಬಯಲಿಗೆ ತಂದಿದ್ದಾರೆ. ಗೆಳೆಯರೆ, ಸಾಮಾನ್ಯವಾಗಿ ಉತ್ತರ ಕರ್ನಾಟಕದ ಕಡೆ ಏನಾಗುತ್ತೆ ಅನ್ನೋದು ಹೇಳಿಬಿಡ್ತೀನಿ ನಿಮಗೆ. ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಕಡೆ ಅಲ್ಲಿ ಏನಾದರೂ ಅಭಿವೃದ್ಧಿ ಆಗಲಿಲ್ಲ ಅಂದರೆ ಅಥವಾ ಅಲ್ಲಿ ಜನರು ಒಂದಷ್ಟು ಕಷ್ಟಗಳು ಅದೆಲ್ಲವನ್ನೂ ಕೂಡ ಅನುಭವಿಸ್ತಾ ಇದ್ದಾರೆ. ಸೊ ಅವೇನಾದರೂ ಕಡಿಮೆ ಆಗಲಿಲ್ಲ ಅಂದರೆ ಅವರು ಬಂದು ಮುಖ್ಯಮಂತ್ರಿಗಳನ್ನು ಅಥವಾ ರಾಜ್ಯಾಧ್ಯಕ್ಷರನ್ನು ಯಾರನ್ನೂ ಕೇಳೋದಿಲ್ಲ. ಅವರು ಕೇಳೋದು ತಾವು ಆರಿಸಿ ಕಳುಹಿಸಿದಂತಹ ಶಾಸಕರನ್ನ. ಹಾಗಾಗಿಯೇ ಸಾಮಾನ್ಯವಾಗಿ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರು ಜನರ ಜೊತೆ ಹೆಚ್ಚಿಗೆ ಬೆರೀತಾರೆ ಮತ್ತು ಜನರ ಜೊತೆಗೆ ಮತ್ತು ಜನರ ಒಂದು ವಿಚಾರದಲ್ಲಿ ಅಥವಾ ಜನರಿಗೆ ಬಹಳ ಅಂದರೆ ಬಹಳ ಕೈಗೆ ಸಿಗುತ್ತಾರೆ. ಆ ಒಂದು ಕಾರಣಕ್ಕಾಗಿಯೇ ವಿಜಯನಗರದ ಶಾಸಕರು ಕಣ್ಣೀರು ಹಾಕ್ತಾ ಹೇಳಿದ್ರು, ನಮಗೆ ಅನುದಾನ ಬರ್ತಾ ಇಲ್ಲ, ಜನರು ಬಂದು ನಮ್ಮನ್ನ ಕೇಳ್ತಾ ಇದ್ದಾರೆ, ರಸ್ತೆ ಮಾಡಿಸಿ, ಅದು ಮಾಡಿಸಿ, ಇದು ಮಾಡಿಸಿ ಅಂತ, ಆದರೆ ನಮಗೆ ಅನುದಾನ ಬರ್ತಾ ಇಲ್ಲ, ನಮ್ಮ ಕಡೆಯಿಂದ ಆಗ್ತಾ ಇಲ್ಲ, ನಾನು ರಾಜೀನಾಮೆಯನ್ನು ಕೊಡ್ತೀನಿ, ಮುಂದಿನ ಬಾರಿ ನಾನು ಎಲೆಕ್ಷನ್ಗೆ ನಿಲ್ಲೋದಿಲ್ಲ, ನನ್ನ ಮುಖವನ್ನು ಯಾವ ರೀತಿಯಾಗಿ ನಾನು ಜನರಿಗೆ ತೋರಿಸ್ಲಿ ಅಂತ ಕಾಂಗ್ರೆಸ್ ಪಕ್ಷದ ಶಾಸಕರೇ ಈಗ ಅಳ್ತಾ ಇದ್ರು ಅಥವಾ ಅವರು ತಮ್ಮ ನೋವನ್ನು ತೋಡ್ಕೊಂಡಿದ್ರು. ಅದರ ಬೆನ್ನಲ್ಲೇ ಈಗ BR Patil ಅವರು ಕೇವಲ ಹಣ ಕೊಟ್ಟವರಿಗೆ ಮಾತ್ರ ರಾಜೀವ್ ಗಾಂಧಿ ಆಶ್ರಯ ಯೋಜನೆಯಡಿ ಮಂಜೂರಾಗಬೇಕಾಗಿದ್ದಂತಹ ಮನೆಗಳು ಮಂಜೂರಾಗತ್ತೆ. ಅದು ಕೂಡ ಜಮೀರ್ ಅಹಮದ್ ಅವರ ಆಪ್ತ ಕಾರ್ಯದರ್ಶಿಗಳ ಜೊತೆ ಮಾತನಾಡಿದಂತಹ ಆಡಿಯೋ ಈಗ ವೈರಲ್ ಆಗಿದೆ. ಎಲ್ಲ ಒಂದು ವಿಚಾರವನ್ನ ನಾನೇನಾದರೂ ಬಯಲಿಗೆಳೆದ್ರೆ ಇಡೀ ಸರ್ಕಾರವೇ ಅಲುಗಾಡಿ ಹೋಗುತ್ತೆ ಅನ್ನುವಂತಹ ಮಾತನ್ನ BR Patil ಅವರು ಹೇಳಿದ್ದಾರೆ. ಇದೇ BR Patil ಅವರು ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದರು, ನಿಮಗೆ ನೆನಪಿರಬಹುದು. ಈ ಗ್ಯಾರಂಟಿಯಿಂದ ಸಿಕ್ಕಾಪಟ್ಟೆ ಹೊರೆ ಆಗ್ತಾ ಇದೆ, ಕ್ಷೇತ್ರದ ಜನರಿಗೆ ಅಭಿವೃದ್ಧಿ ಮಾಡೋದಕ್ಕಾಗ್ತಾ ಇಲ್ಲ, ಹಾಗಾಗಿ ನಾನು ರಾಜೀನಾಮೆಯನ್ನು ಕೊಡ್ತೀನಿ ಅಂತ ಹೇಳಿ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದರು. ಆ ಸಮಯದಲ್ಲಿ Siddaramaih ಅವರು ಮತ್ತು DK Shivakumar ಅವರು ಅವರ ಮನಸ್ಸನ್ನು ಒಲಿಸಿದ್ರು. ಈಗ BR Patil ಅವರು ಅಕ್ಷರಶಃ ಸಿಡಿದೆದ್ದಿದ್ದಾರೆ. ಗೆಳೆಯರೆ, ಈಗ ಈ ವಿಚಾರಕ್ಕೆ ಹೈಕಮಾಂಡ್ ಎಂಟ್ರಿ ಆಗಿದೆ. ಹೈಕಮಾಂಡ್ ಎಂಟ್ರಿಯಾಗಿ ಮೊದಲು ಶಾಸಕ ಜಮೀರ್ ಅಹಮದ್ ಅಂದರೆ ಆ ಒಂದು ಇಲಾಖೆಯ ಸಚಿವರಾಗಿರುವಂತಹ ಜಮೀರ್ ಅಹಮದ್ ಅವರಿಗೆ ಕ್ಲಾಸ್ ತೆಗೆದುಕೊಳ್ಳಬೇಕಿತ್ತು. ಆದರೆ ಹೈಕಮಾಂಡ್ ಕ್ಲಾಸ್ ತೆಗೆದುಕೊಂಡಿದ್ದು BR Patil ಅವರಿಗೆ. ಇದು ಹೆಂಗಿದೆ ನೋಡಿ, ಯಾರು ತಮ್ಮ ಇಲಾಖೆ ಅಥವಾ ಬೇರೆ ಇಲಾಖೆ ತಮ್ಮ ಸರ್ಕಾರದ ಅಕ್ರಮಗಳನ್ನು ಬಯಲಿಗೆಳಿತಾರಲ್ಲ ಅವರ ವಿರುದ್ಧವೇ ಈಗ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಸುರ್ಜೇವಾಲಾ ಅವರು ನೇರವಾಗಿ BR Patil ಅವರಿಗೆ ಮಾತನಾಡಿದ್ದಾರೆ. ಇದು ಪಕ್ಷದ ಆಂತರಿಕ ವಿಚಾರ, ಈ ಆಡಿಯೋನ ನೀವು ಯಾಕೆ ಹೊರಗಡೆ ಬಿಡೋದಕ್ಕೆ ಹೋದ್ರಿ, ಇದು ಇಡೀ ಕರ್ನಾಟಕಕ್ಕೆ ಗೊತ್ತಾಗುವ ಹಾಗೆ ಮಾಡೋದಕ್ಕೆ ಯಾಕೆ ಹೋದ್ರಿ, ನೀವು ಪಕ್ಷಕ್ಕೆ ಮುಜುಗರವನ್ನು ತಂದ್ರಿ ಅಂತ ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಎಂತಹ ವಿಪರ್ಯಾಸ ನೋಡಿ ಇದು. ಇದಾಗ್ತಾ ಇದ್ದಂತಹ ಬೆನ್ನಲ್ಲೇ CM Siddaramaiah ಅವರಿಗೆ ದಿಢೀರ್ ದೆಹಲಿಯಿಂದ ಬುಲಾವ್ ಬಂದಿದೆ. ಯಾಕೆಂದ್ರೆ ಈ ಒಂದು ರಾಜ್ಯದಲ್ಲಿ ಯಾವುದೇ ಭ್ರಷ್ಟಾಚಾರ ಏನೇ ಆದರೂ ಕೂಡ ಅದಕ್ಕೆ ಒಮ್ಮೆ ಹೊಣೆಗಾರರು Siddaramaih ನವರು ಕೂಡ ಆಗ್ತಾರೆ. ಯಾಕೆಂದರೆ ರಾಜ್ಯದ ಎಲ್ಲ ಒಳ್ಳೆಯ ವಿಚಾರಗಳ ಕ್ರೆಡಿಟ್ ತೆಗೆದುಕೊಳ್ಳೋರು ಇಂತಹ ವಿಚಾರಗಳಲ್ಲಿಯೂ ಕೂಡ ತಾವು ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಈಗ ಅದರ ಒಂದು ಸ್ಪಷ್ಟನೆಯನ್ನು, ಮಾಹಿತಿಯನ್ನು, ಸಮಗ್ರ ವರದಿಯನ್ನು ಕೊಡೋದಕ್ಕೆ Siddaramaih ನವರು ದೆಹಲಿಗೆ ತೆರಳುತ್ತಾರೆ. ಮತ್ತು ಗೆಳೆಯರೆ, ಇಲ್ಲಿ ಪ್ರಮುಖವಾಗಿರುವಂತಹ ಅಂಶವನ್ನು ಗಮನಿಸಬೇಕಾಗಿದ್ದು ಏನು ಅಂದರೆ, ಯಾವ ರೀತಿಯಾಗಿ ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿ ಹಗರಣ ಆಯ್ತಲ್ಲ, ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಹಗರಣ ಆಗಿದೆ. ಅಲ್ಲಿಯೂ ಕೂಡ ಅಧಿಕಾರಿಗಳಿಗೆ ಗೊತ್ತಿಲ್ಲದ ಹಾಗೆ ಕೋಟ್ಯಾಂತರ ರೂಪಾಯಿ ಹಣ ವರ್ಗಾವಣೆ ಆಗಿದ್ದು ಅಧಿಕಾರಿಗಳಿಗೆ ಅದು ಗೊತ್ತೇ ಇಲ್ಲ. ಆನಂತರ ಅವರಿಗೆ ಎಲ್ಲಿಂದ ಇಷ್ಟು ಅದು ಹೋಗ್ತಾ ಇದೆ, ಯಾರು ಹೇಳಿದ್ರು ಅದು ಇದು ಅಂತ ಗಮನಿಸಿದಾಗ ಅಲ್ಲಿ ಬಂದಿದ್ದು ನಾಗೇಂದ್ರ ಅವರ ಹೆಸರು. ಸೊ ಇಲ್ಲಿಯೂ ಕೂಡ ಅದೇ ರೀತಿಯಾಗಿದೆ. ಸಚಿವರ ಗಮನಕ್ಕೆ ಬರದೆ ಸುಮಾರು 1000ಕ್ಕಿಂತ ಹೆಚ್ಚು ಮನೆಗಳು ಯಾವ ರೀತಿಯಾಗಿ ಮಂಜೂರಾಗುತ್ತೆ? ಒಂದು 950 ಮನೆಗಳು ಅಂತ BR Patil ಅವರು ಬರೀ ಲೆಕ್ಕವನ್ನು ಕೊಡ್ತಾ ಇದ್ದಾರೆ. ಅದು ಕೇವಲ ಅವರ ಆಳಂದ ಮತ್ತು ಅದರ ಪಕ್ಕದ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ. ಆದರೆ ಇಲ್ಲಿ ಮತ್ತೊಂದು ರೀತಿಯಾಗಿರುವಂತಹ ಅಕ್ರಮವನ್ನು ಗಮನಿಸೋದಾದರೆ, ಈ ಒಂದು ಇಲಾಖೆಯ ಅಧಿಕಾರಿಯಾಗಿರುವಂತಹ ವೃಂದ ಅವರು, MD ಆಗಿರುವಂತಹ ವೃಂದ ಅವರು ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಟ್ಟಿದ್ದಾರೆ. ನನ್ನ ಡಿಜಿಟಲ್ ಸಿಗ್ನೇಚರ್ ಇಲ್ಲಿ ಫೋರ್ಜರಿ ಆಗಿದೆ, ನನಗೆ ಗೊತ್ತಿಲ್ಲದ ಹಾಗೆ ಸುಮಾರು 155 ಮನೆಗಳನ್ನು ಮಂಜೂರು ಮಾಡಲಾಗಿದೆ, ಈ ಒಂದು ಮಂಜೂರಾತಿ ಹೇಗಾಯಿತು ಅನ್ನೋದು ನನ್ನ ಗಮನಕ್ಕೂ ಕೂಡ ಬಂದಿಲ್ಲ ಅಂತ ಈಗ MD ವೃಂದ ಅವರು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಇದೇ ರೀತಿಯಾಗಿ ಆಗಿತ್ತು ಗೆಳೆಯರೆ, ವಾಲ್ಮೀಕಿ ನಿಗಮ ಮಂಡಳಿ ಹಗರಣದಲ್ಲಿ ಅಧಿಕಾರಿಗಳಿಗೆ ಗೊತ್ತಿಲ್ಲದ ಹಾಗೆ ಕೋಟ್ಯಾಂತರ ರೂಪಾಯಿ ವರ್ಗಾವಣೆಯಾಗಿತ್ತು. ಆ ನಂತರದಲ್ಲಿ ಅಲ್ಲಿ ಬಲಿಪಶು ಆಗಿದ್ದು ಅಧಿಕಾರಿಗಳು. ಏನು ಅಂದರೆ ಒಂದು ಹೆಸರಿಗೆ ಮಾತ್ರ ನಾಗೇಂದ್ರ ಅವರಿಂದ Siddaramaih ಅವರು ರಾಜೀನಾಮೆಯನ್ನು ಪಡೆದರು ಸಚಿವ ಸ್ಥಾನದಿಂದ. ಆ ನಂತರ ಅವರ ಮೇಲೆ SIT ಆಯಿತು. SIT ತನಿಖೆಯಲ್ಲಿ ನಾಗೇಂದ್ರ ಅವರದ್ದೇನೂ ಕೂಡ ತಪ್ಪಿಲ್ಲ, ಎಲ್ಲವೂ ಕೂಡ ಅಧಿಕಾರಿಗಳದ್ದೇ ತಪ್ಪು ಅಂತ ಹೇಳಿ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ರು. ಆದರೆ ED ಅಲ್ಲಿ ಎಂಟ್ರಿ ಆಯಿತು. ED entry ಆದಾಗ ಒಂದೊಂದೇ ಒಂದೊಂದೇ ವಿಚಾರಗಳು ಗೊತ್ತಾದವು. ಆ ನಂತರದಲ್ಲಿ ಈ ವಾಲ್ಮೀಕಿ ನಿಗಮ ಮಂಡಳಿಯ ಹಣ ಇದೆಯಲ್ಲ, ಅದು ಆಂಧ್ರ ಮತ್ತು ಬಳ್ಳಾರಿಯ ಎಲೆಕ್ಷನ್ಗೆ ಬಳಕೆಯಾಗಿರುವಂತಹ ಸ್ಫೋಟಕ ಸತ್ಯವೂ ಕೂಡ ಬಯಲಾಯಿತು. ಈಗ ಈ ವಿಚಾರ ಏನಾಗುತ್ತೋ ಗೊತ್ತಿಲ್ಲ, ಈ ವಿಚಾರವೂ ಕೂಡ ಹೀಗೆ ಆಗುತ್ತೆ. ಅಬ್ಬಬ್ಬ ಅಂದರೆ ಸಚಿವ ಜಮೀರ್ ಅಹಮದ್ ಅವರನ್ನ ರಾಜೀನಾಮೆಯನ್ನು ಪಡಿಬಹುದು ಅವರ ಕಡೆಯಿಂದ. ಹೈಕಮಾಂಡ್ ಕೂಡ ಈಗ ಅದನ್ನೇ ಯೋಚನೆ ಮಾಡ್ತಾ ಇದೆ. ಸದ್ಯಕ್ಕೆ ಇದು ದೊಡ್ಡ ಮಟ್ಟದ ಇಶ್ಯೂ ಆಗೋದಕ್ಕೂ ಮೊದಲು ಜಮೀರ್ ಅಹಮದ್ ಖಾನ್ ಅವರಿಂದ ಸಚಿವ ಸ್ಥಾನವನ್ನು ಕಸಿದುಕೊಳ್ಳೋದು ಅಥವಾ ಅವರನ್ನು ಸಚಿವ ಸ್ಥಾನದಿಂದ ಕೆಳಗಡೆ ಇಳಿಸೋದು. ಸಾಮಾನ್ಯವಾಗಿ ಗೆಳೆಯರೆ, ಈ ರೀತಿಯಾಗಿ ಆದಾಗ ಅಧಿಕಾರಿಗಳೇ ಬಲಿಪಶು ಆಗ್ತಾರೆ ಹೊರತು ರಾಜಕಾರಣಿಗಳಲ್ಲ. ಆ ನಂತರ ಒಂದು ನಾಮಕಾವಸ್ಥೆ SIT ತನಿಖೆಯನ್ನು ಶುರು ಮಾಡ್ತಾರೆ, SIT ರಚನೆ ಮಾಡ್ತಾರೆ. ಆ SITಯಲ್ಲಿ ಆಸ್ it is Valmiki ನಿಗಮ ಮಂಡಳಿ ಪ್ರಕರಣದಲ್ಲಿ ಏನಾಯ್ತಲ್ಲ ಅದೇ ರೀತಿಯಾಗಿ ಅಧಿಕಾರಿಗಳದ್ದೇ ತಪ್ಪು, ನಮ್ಮ ಸಚಿವರು ಶುದ್ಧ ಹಸ್ತರು ಅನ್ನುವಂತಹ ಒಂದು ನೀಟಾಗಿರುವಂತಹ ವರದಿ ಬರುತ್ತೆ. ಆ ನಂತರ ಅವರಿಗೆ ಕ್ಲೀನ್ ಚಿಟ್ ಸಿಗುತ್ತೆ, ಮತ್ತೆ ಅವರು ಸಚಿವ ಸ್ಥಾನವನ್ನು ಏರ್ತಾರೆ. ಇದು ಮಾಮೂಲಿಯಾಗಿ ಆಗುವಂತಹ ಘಟನೆ. ಆದರೆ ಗೆಳೆಯರೇ, ಇಲ್ಲಿ ಒಬ್ಬ ಶಾಸಕರ ವಿಚಾರ ನಾವು ಗಮನಿಸಬೇಕು. BR Patil ಅವರು ಎಷ್ಟು ನೊಂದಿರಬೇಡ, ತಮ್ಮ ಕ್ಷೇತ್ರದ ಜನರಿಗೆ ಅವರು ಆಶ್ರಯ ಯೋಜನೆಯಡಿ ಮನೆ ಕೊಡಿಸೋದಕ್ಕೆ ಸಚಿವರ ಆಪ್ತ ಕಾರ್ಯದರ್ಶಿಗೆ ದುಡ್ಡು ಕೊಡಬೇಕು ಅಂದರೆ ಇನ್ನು ಯಾವ ಹಂತಕ್ಕೆ ರಾಜ್ಯ ಸರ್ಕಾರ ಬಂದು ನಿಂತಿದೆ ಅನ್ನೋದನ್ನು ನಾವು ಗಮನಿಸಲೇಬೇಕು ಗೆಳೆಯರೆ. ಈ ರೀತಿಯಾಗಿ ಹಿಂದೆಂದೂ ಕೂಡ ಆಗಿರಲಿಲ್ಲ. ಈ ಹಿಂದಿನ ಸರ್ಕಾರದಲ್ಲಿಯೂ ಕೂಡ ಭ್ರಷ್ಟಾಚಾರ ಇತ್ತು, ಅವೆಲ್ಲವೂ ಕೂಡ ಇತ್ತು. ಆದರೆ ಗೆಳೆಯರಿ, ಈ ಸರ್ಕಾರ ಒಂದು ದೊಡ್ಡ ರೀತಿಯಾಗಿರುವಂತಹ ಅಭಿಯಾನವನ್ನು ಮಾಡಿತ್ತು ಸರ್ಕಾರ ಬರೋದಕ್ಕೂ ಮುಂಚೆ, ಪೇ CM ಅಭಿಯಾನವನ್ನು. ಆದರೆ ಇಲ್ಲಿ ಪೇ CM ಅಲ್ಲ, ಪೇ ಸಚಿವರ ಕಾರ್ಯದರ್ಶಿ ಅನ್ನುವಂತಹ ಮಟ್ಟಕ್ಕೆ ಈ ರೀತಿಯಾಗಿ ಸರ್ಕಾರ ಬಂದು ನಿಂತಿದೆ. ಇನ್ನು ಕಂದಾಯ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಕಂಡು ಸ್ವತಃ ಕೃಷ್ಣ ಬೈರೇಗೌಡರೇ ಬೆಚ್ಚಿ ಬಿದ್ದಿದ್ದಾರೆ. ಅಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರವನ್ನು ನೋಡಿ ಕೃಷ್ಣ ಬೈರೇಗೌಡರು ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಳ್ತಾರೆ. ಈಗ ಎಷ್ಟು ರೇಟ್ ನಡೀತಾ ಇದೆ ಅಂತ ಕೇಳ್ತಾರೆ. ಎಂತಹ ಹಂತಕ್ಕೆ ಈ ಸರ್ಕಾರ ಬಂದು ನಿಂತಿದೆ ಅನ್ನೋದು ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ ಮತ್ತು ದುರಂತ ಗೆಳೆಯರಿದು. ಈ ವಿಚಾರವಾಗಿ Siddaramaih ನವರು ಜಮೀರ್ ಅಹಮದ್ ಖಾನ್ ಅವರಿಂದ ಒಂದು ಸ್ಪಷ್ಟನೆಯನ್ನ ಪಡೆಯಲೇಬೇಕು. ಜಮೀರ್ ಅಹಮದ್ ಖಾನ್ ಅವರು ಇದುವರೆಗೂ ಕೂಡ ಈ ವಿಚಾರವಾಗಿ ರಿಯಾಕ್ಷನ್ ಕೊಟ್ಟಿಲ್ಲ. ಅಂದರೆ ನಾನು ವಿಡಿಯೋ ಮಾಡುವ ಹೊತ್ತಿಗೆ ಅವರು ರಿಯಾಕ್ಷನ್ ಅನ್ನ ಕೊಟ್ಟಿಲ್ಲ ಗೆಳೆಯರೆ. ಒಟ್ಟಾರೆ ಈ ಪ್ರಕರಣ ಈಗ ರಾಜ್ಯಾದ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದರಿಂದ ಈಗ ಜಮೀರ್ ಅಹಮದ್ ಅವರ ಸಚಿವ ಸ್ಥಾನಕ್ಕೆ ಕುತ್ತು ಬಂದರೂ ಬರಬಹುದು ಗೆಳೆಯರೆ. 100% ಹೈಕಮಾಂಡ್ ಈಗ Siddaramaih ನವರಿಗೆ ಒಂದು ಸೂಚನೆಯನ್ನು ಕೊಡುತ್ತೆ, ಕೂಡಲೇ ಜಮೀರ್ ಅಹಮದ್ ಖಾನ್ ಅವರಿಂದ ರಾಜೀನಾಮೆಯನ್ನು ಪಡೆಯಿರಿ ಅಂತ. ಮುಂದೆ ಏನಾಗುತ್ತೆ ಕಾದು ನೋಡಬೇಕು. ಈ ಒಂದು ಪ್ರಕರಣದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.